ಆಮೇಲೆ ಕಣಿ ಕೇಳಕ್ ಹೋಗ್ತೀರಿ.
ಹಾ, ಇದು ಹರಕೆ ಹೊತ್ಕೊಂಡ ತಕ್ಷಣನೇ ಕಡಿಮೆ ಆಗುತ್ತೆ ಅವ್ರಿಗೆ, ಕಡಿಮೆ ಆಗುತ್ತೆ.
ಹ್ಮ್, ಹೌದಾ? ಹ್ಮ್.
ಆಮೇಲೆ ಕಣ್ಣಿ ಕೇಳ್ಕೊಂಡ್ ಬಂದು ಅವ್ರು ಹೇಳ್ತಾರೆ ಕರೆಕ್ಟ್ ಆಗಿ, ಹಿಂಗೇನೋ ರಾಗಿ ಎತ್ಕೊಂಡು ಹೇಳ್ತಾರೆ ಸರ್.
ಕೋರ್ಟ್ ಸರ್ಕಲ್ ಹತ್ತಿರ ಕೋಲಾರಮ್ಮ ಕೆರೆ, ಕೋಲಾರಮ್ಮ ಕೆರೆ ಶುರುವಾಗುತ್ತಲ್ಲ, ಅಲ್ಲಿಂದನೇ ಎಡಗಡೆಗೆ ಒಂದು ಕಟ್ಟೆ ಮೇಲೆ ದಾರಿ ಹೋಗುತ್ತೆ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲೊಂದು ದೇವಾಲಯ, ಜಡೆ ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಜಡೆ ಮುನೇಶ್ವರ ದೇವರು ತುಂಬ ಅದ್ಭುತವಾಗಿ ಅದ್ಧೂರಿಯಾಗಿ ವಿಜೃಂಭಿಸುತ್ತಿದ್ದಾನೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಯಾರಾದರೂ ಭಯ ಪಡುವಂಥರಾದರೆ ಭಯ ಪಡುವಂಥ ಎಲ್ಲ ಸಾಧ್ಯತೆಗಳಿದೆ. ಆದರೆ ಯಾರು ಭಯ ಪಡ ಪಟ್ಟಿರ್ತಾರೋ, ಅವರು ಕಾಯಿಲೆಗೆ ಒಳಗಾಗಿರ್ತಾರೋ ಅವ್ರಿಗೆ ಈ ಪರಮಾತ್ಮನು ಗುಣಪಡಿಸ್ತಾನೆ. ಗುಣಪಡಿಸುವಂಥ ಮುನೇಶ್ವರನ ಸ್ವಾಮಿ ದೇವಾಲಯ ಜಡೆಮುನೇಶ್ವರ ಅಂತ ಕೋಲಾರ ಕಟ್ಟೆ ಹತ್ರ ಇದೆ. ನಿಮ್ಗೆ ಅಲ್ಲಿಗೆ ಕರ್ಕೊಂಬಂದಿದ್ದೀನಿ ಇವತ್ತ. ವೀಕ್ಷಕರೇ, ಎಷ್ಟೋ ಜನ ಆಸ್ಪತ್ರೆಗಳು ತಿರುಗಿ ತಿರುಗಿ ಗುಣಮುಕ್ತರಾಗಿರಲ್ಲ, ಅಂಥವ್ರು ಕಣಿ ಕೇಳಿ ಇಲ್ಲಿ ದೇವ್ರ ಹತ್ರ ಬಂದು ಪಚ್ಚೆ ಇಟ್ಟರೆ ಅವರು ಗುಣಮುಕ್ತರಾಗಿರೋದು. ಹನುಮಪ್ಪ ಅಂತೇಳಿ ಮ- ಮತ್ತೆ ರಿಪೇರಿ ಮಾಡಿಸಿದ?
ಅವರೇ ಅವರೇ ಇಲ್ಲಿ ಎಲ್ಲ ಇದನ್ನೆಲ್ಲ ವಹಿಸ್ಕೊಂಡು ಇದಕ್ಕಾಗಿ ಮಾಡಿರೋದು.
ಆರಾದ್ಮೇಲೆ ನಂದೀಶ್ ಅಂತ ಹೇಳಿ ಮಗ ರೆಡಿ ಮಾಡ್ತಾ ಇದ್ದಾನೆ ಸರ್ ಎಲ್ಲ.
ಹೌದಾ?
ಅವ್ರು ಹೋದ್ರು, ಅವ್ರು ತೀರ್ಕೊಂಡ್ರು. ಆಮೇಲೆ ನಂದೀಶ್ ಮಾಡಿಸ್ತಾ ಇದ್ದಾನೆ ಇದೆಲ್ಲಾನು.
ನಂದೀಶ್ ಅನ್ನೋರು ದೇವಾಲಯ ಮತ್ತೆ ಪುನರ್ ಉದ್ಧಾರಣ ಮಾಡಿಸ್ತಾ ಇದ್ದಾರೆ.
ಹೌದು ಸರ್. ಹಾ, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಸರಿಮ್ಮ, ನೀವೆಲ್ಲ ಇಲ್ಲಿ ನೋಡ್ಕೊಂತಾ ಇರ್ತೀರಾ?
ನಾವೇನಿಲ್ಲ, ನಾವು ಪೂಜೆಗೆ ಬಂದಿರೋದು.
ಎಲ್ಲ ನಮ್ಮದೇ ಸರ್, ನಂದೀಶ್ ಅನ್ನೋರೆ.
ಆ ಇವ್ರಿಗೆ ನೋ ಇವ್ರು ಪೂಜೆಗೆ ಬಂದಿರೋದು ಇವಾಗ ನೀವು ಅಷ್ಟೇ.
ಹಾ, ಯಾರು
ಹ್ಮ್
ನಾವು ಇಷ್ಟು ಮಾತ್ರ
ಬೇಕಾದ್ರೂ ಬರ್ಬೋದು.
ಹ್ಮ್
ಇಂಪ್ರೂವ್ ಮಾಡಕ್ಕೆ ಸರ್.
ಭಾನುವಾರ ಇಲ್ಲ, ಇವತ್ತು ಹಬ್ಬ ಅಲ್ವಾ?
ಹ್ಮ್ ಹ್ಮ್
ಶನಿವಾರ
ಇದಾದ್ಮೇಲೆ ಆ ಮಗ ಬಂದಿದ್ದಾನಲ್ಲ, ಮಗ ಎಲ್ಲ ಸ್ವಲ್ಪ ಸ್ವಲ್ಪ ದೇವ್ರ
ಹ್ಮ್
ಅವ್ ಅವನೇ ಮಾಡ್ಸಿರೋ ಸರ್ ಇದೆಲ್ಲಾನು.
ಕೊಟ್ಟಂಗೆಲ್ಲ ವೃದ್ಧಿ ಮಾಡ್ತಾರೆ.
ಸರಿ.
ಇದೆಲ್ಲ
ಸ್ವಲ್ಪ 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 ಮಾಡಿ.
ಆಮೇಲೆ ಈ ಸ್ವಸ್ತಿಕ್ ನೋಡಿ, ಇದನ್ನ ಉಲ್ಟಾ ಬರ್ಸ್ಬಿಟ್ಟಿದ್ದೀರಾ, ಅದನ್ನ ಸೀದಾ ಬರ್ಸ್ಬಿಡಿ.
ಅದು ಗೊತ್ತಾಗಿಲ್ಲೇನೋ.
ಹಾ ಹ್ಮ್, ಅದೊಂದು ಸರಿ ಮಾಡಿಸ್ಕೊಳ್ಳಿ.
ಹಾ, ಈ ಕಡೆ ಇರೋದು ಆ ಕಡೆ.
ಹಾ, ಅವೆಲ್ಲ ಕರೆಕ್ಟ್ ಆಗಿದ್ದಾವೆ.
ಹಾ,
ಮಧ್ಯದಲ್ಲಿರೋ ಸ್ವಸ್ತಿಕ್ ಉಲ್ಟಾ ಬರ್ದಿದ್ದೀರಾ.
ಅದು ಯಾರು?
ಸ್ವಾಮಿ ಫೋಟೋ.
ವೀಕ್ಷಕರೇ, ಅಮ್ಮ ಇಲ್ಲಿ ಕುತ್ಕೊಂಡಿದ್ದಾರಲ್ಲ, ಇವರು ನಮ್ಮ the great Kolar ಚಾನಲ್ನ ಸಬ್ಸ್ಕ್ರೈಬರ್ ಅಂತೆ. ಅಮ್ಮ, ನನ್ನ ಚಾನಲ್ ನೀವು ನೋಡ್ತಾ ಇರೋದು ತುಂಬಾ ಧನ್ಯವಾದಗಳು. ಇವತ್ತು ನೀವು ಕೂಡ ಬರ್ತೀರಾ ಈ ವಿಡಿಯೋದಲ್ಲಿ the great ಕೋಲಾರದಲ್ಲಿ. ನಿಮ್ಮ ಹೆಸರೇನಮ್ಮ? ಈ ಏರಿಯಾನ ನಿಮ್ದು?
ಗಾಂಧಿನಗರ.
ಗಾಂಧಿನಗರ ಅಂತ. The great ಕೋಲಾರಲ್ಲಿ ಯಾವ ವಿಡಿಯೋ ನೋಡಿದ್ರಮ್ಮ ನೀವು?
ಸರ್, ನಾನು ನೋಡಿದ್ದೀನಿ ವಿಡಿಯೋಗಳು, ಈ ಜಾತ್ರೆಗಳ್ದೆಲ್ಲ ಹಾಕಿದ್ದೀರಾ, ಲೈಕ್ ಕೊಟ್ಟಿದ್ದೀನಿ.
ಹಾ, ಕರೆಕ್ಟ್ ಕರೆಕ್ಟ್. ಹ್ಮ್ ಹಾ
ಆದ್ರೆ ಇಂಥ ವಿಡಿಯೋನೇ ಅಂತ ಹೇಳಾರ್ನಿ.
ಹ್ಮ್.
ನನ್ನ ಫೋನಲ್ಲಿ ಇದೆ ಸರ್, ಬೇಕಾದ್ರೆ ನಾನು ನಿಮ್ಗೆ ಕಾಮೆಂಟ್ ಮಾಡ್ತೀನಿ ಸಂಜೆ.
ಓ, ಸಂಜೆ ಕಮೆಂಟ್ ಮಾಡು. ನನಗೆ ತುಂಬಾ ಖುಷಿ ಆಯ್ತಮ್ಮ ನಿಜವಾಗ್ಲೂ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು.
ಅದು ಕೋಲಾರ್ದು ಕಡಿಮೆ ನಾನು ಹುಡುಕ್ತಾ ಇರ್ತೀನಿ, ಕೋಲಾರ ಚಾನಲ್ ಯಾರು ಮಾಡ್ತಾರೆ ಅಂತ ಹೇಳಿ ಹೇಳಿ.
ಹಾ ಹಾ, ಹೌದಾ?
ಅದು ಹುಡುಕ್ದಾಗ ಇದು ಇದೊಂದು ಸಿಕ್ತು. ಮತ್ತೆ ಇನ್ನೊಂದು ಚಾನಲ್ ಯಾವ್ದು ಒಂದು ಕರಿ ಕರಿ ಟಿವಿ ಅಂತ ಹೇಳಿ ಹಾಕಿದ್ರು, ಅದನ್ನು ನೋಡ್ದೆ.
ಮೊನ್ನೆ ಕರ್ಗ್ ಕರ್ಗದ್ ಕೂಡ ಹಾಕಿದ್ದೆ ಸರಿ ಟಿವಿ. ಹಾ, ಹೌದಾ?
ಆಮೇಲೆ ಕರ್ಗದೆಲ್ಲ ಹಾಕಿದ್ರಲ್ಲ ನಿಮ್ಮ ಇದ್ರಲ್ಲಿ, ಹಾ ನೋಡಿದೆ ಸರ್.
ನಾನು ಹಾಕಿದ್ದೆ, ಹೌದೌದು. ಹ್ಮ್, ಧನ್ಯವಾದಗಳಮ್ಮ.
ನಾನು ನೋಡ್ತೀನಿ. ನಾವು ಕೋಲಾರ ಬಗ್ಗೆ ನಾವು
ಟಿವಿನಾ?
ಹ್ಞೂ,
ನೋಡ್ದೆ, ಇನ್ಯಾರು ನೋಡ್ಬೇಕು?
Thank you ಅಮ್ಮ, thank you.
ಹಿಡ್ಕೊಂಡು
ಮರ ನೋಡ್ಸುದಪ್ಪ, ಏನ್ ಮರ ಇದು?
ಸರ್ ಅದು ಬೆಲ್ಲದ ಮರ,
ಬೆಲ್ಲದ ಬೆಲ್ಲದ ಮರ.
ಹ್ಮ್, ಬೆಲ್ಲದ ಮರ.
ಬೆಲ್ಲದ ಮರ. ನಾನು ಚಿಕ್ಕ ಮಗುವಾಗ ಕೂಡ ಮುಂದೆವ್ರು ಮಾಡಿರೋದಿಲ್ಲ.
ಹೌದಾ?
ಇದು ಅಷ್ಟು ಹಳೆ ದೇವಸ್ಥಾನ, ಹನುಮಪ್ಪ ಅಂತ ಮುನೇಶ್ವರ ಸ್ವಾಮಿ ದೇವಸ್ಥಾನ ಸರ್.
ಹಾ, ಏನಮ್ಮ ಈ ದೇವರ ಮಹಿಮೆ ಏನು? ಏನ್ ಮಹಿಮೆ ಇದೆಯಮ್ಮ ಈ ದೇವ್ರದ್ದು?
ಇಲ್ಲಿ ಮಕ್ಳಿಗೆ ಮುಂದೆವ್ರು ಅಂತ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮ- ಇಲ್ಲಿ ನೋಡಿ ನೋಡಿ, ಅವ್ನು ನನ್ನ ಮೈದ್ನ,
ಹಾ ಹಾ ಕುತ್ಕೊಂಡಿರೋ ನಿಮ್ಮ ಇದ. ಹಾ ಹ್ಮ್
ಅವ್ನ್ ಅವ್ನ್ ಮೈಗೆ ಹುಷಾರಿಲ್ಲ. ಅವ್ನ್ಗೆ ಇದು ದೇವ್ರದ್ದು ಏನಾದ್ರು ಹಿಂಗ್ ಗಾಳಿ ಏನಾದ್ರು ಸೋಕಿದ್ರೆ ಹಿಂಗ್ ಹಾಕ್ತಾರ ಅವ್ರು.
ಹ್ಮ್ ಹ್ಮ್
ಹಂಗಾದಾಗ ನೀವ್ ಎಲ್ಲೇ ಹಾಸ್ಪಿಟ್ಲ್ ತೋರ್ಸ್ರೆ ಅದು ವಾಸಿ ಆಗಲ್ಲ.
ಹ್ಮ್ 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 ಹ್ಮ್
ಅದನ್ನ ಈ ಈ ಅಪ್ಪನ ಹೆಸರು ಹೇಳಿ ಮೀಸಲು ಕಟ್ಸ್ತೀವಿ ನಾವು.
ಹ್ಮ್
ಮೀಸಲು ಕಟ್ಟಿ ನಾವ್ ಹಿಂಗ್ ಬಂದ್ ಪೂಜೆ ಕೊಡ್ತೀವಿ, ದೇವ್ರ ವಾಸಿ ಮಾಡ್ಕೊ ಅಂತೇಳಿ ಮೀಸಲು ಕಟ್ಟಿ ಅಲ್ಲಿ ದೇವ್ರ ಹತ್ರ ಹರಕೆ ಹೊತ್ಕೊಂಡ್ಮೇಲೆ ಮತ್ತೆ ಕಣಿ ಕೇಳಕ್ ಹೋಗ್ತೀವಿ.
ಹ್ಮ್ ಆಮೇಲೆ ಕಣಿ ಕೇಳಕ್ ಹೋಗ್ತೀರಿ.
ಆ ಇದು ಹರಕೆ ಹೊತ್ಕೊಂಡ ತಕ್ಷಣನೇ ಕಡಿಮೆ ಆಗುತ್ತೆ ಅವ್ರಿಗೆ, ಕಡಿಮೆ ಆಗುತ್ತೆ.
ಹ್ಮ್, ಹೌದಾ? ಹ್ಮ್
ಆಮೇಲೆ ಕಣಿ ಕೇಳ್ಕೊಂಡ್ ಬಂದು ಅವ್ರು ಹೇಳ್ತಾರೆ ಕರೆಕ್ಟ್ ಆಗಿ, ಹಿಂಗೇನೋ ರಾಗಿ ಎತ್ಕೊಂಡ್ ಹೇಳ್ತಾರೆ ಸರ್. ಅದು ಯಾವ ದಿಕ್ಕಲ್ಲಿ ಅವ್ರಿಗೆ ದೇವ್ರ ಆಗಿರುತ್ತೋ ಕರೆಕ್ಟ್ ಆಗಿ ಆ ದಿಕ್ಕನೇ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ದಿಕ್ಕಲ್ಲಿ ಈ ಅಪ್ಪ ಎಲ್ಲಿರ್ತಾನೋ ಆ ದಿಕ್ಕಲ್ಲಿ, ಇವಾಗ ಈ ದಿಕ್ ತೋರ್ಸ್ತಾರ ಅನ್ಕೋ, ಈ ದಿಕ್ಕಲ್ಲಿ ಎಲ್ಲಿ ಸರಿಯಾಗಿ ಆ ದೇವ್ರನ್ನ ಮಲಗಿಸಿರ್ತಾರೋ ಅಲ್ಲೇ ಹೋಗಿ ನಾವ್ ಏನ್ ಹರಕೆ ಮಾಡ್ಕೊಂಡಿರ್ತೀರೋ ಅದನ್ನ ಆತನ್ಗೆ ಸಲ್ಲಿಸ್ಬಿಟ್ಟು ಬರ್ಬೇಕು.
ಹ್ಮ್ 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 ಸಲ್ಲಿಸ್ಬಿಟ್ರೆ ಅವರು ಸರಿ ಹೋಗ್ತಾರೆ, ಆ ಕಾಯಿಲೆ ಎಲ್ಲಾನು ಹೊರಟೋಗ್ಬಿಟ್ಟು ಚೆನ್ನಾಗ್ ಆಗ್ತಾರೆ.
ಹಾ, ಆಟೋಮೆಟಿಕ್ ಸರಿ ಹೋಗ್ತಾರೆ. ಓ, ಎಲ್ಲ ಸರಿ ಹೋಗುತ್ತೆ ಸರ್.
ಸೊ ನಮ್ ಕೋಲೇಶ್ ಕೋಲಾರದಲ್ಲಿ ಮುನೇಶ್ವರನ ಈ ಮಹಿಮೆ ಜಾಸ್ತಿ ಇದೆ. ಆರೋಗ್ಯಕ್ಕಿಲ್ದಿರೋರು, ಆರೋಗ್ಯ ಕೆಟ್ಟೋಗಿರೋರು, ಏನೋ ಸಮಸ್ಯೆಗಳಿರೋರು ಬಂದು ಅದೇನಾದ್ರೂ ಮುನೇಶ್ವರನ ಆಗಿದೆ ಅಂತ ತಿಳ್ಕೊಂಡು ಆತನಿಗೆ ಪೂಜೆ ಮಾಡಿ ಕೋಳಿ ಕೊಯ್ದ್ರೆ ಎಲ್ಲ ಸರಿ ಹೋಗುತ್ತೆ.
ಹಾ ಹಾ ಹ್ಞೂ ಸರ್. ತುಂಬಾ ನಮ್ಮ ಗಾಂಧಿನಗರದಲ್ಲೆಲ್ಲ ತಮಿಳಿಯನ್ಸ್ ಎಲ್ಲ ಬರ್ತಾರೆ,
ಹ್ಮ್
ಏನು ಮಾಡ್ಕೊಟ್ಟಿದ್ರು ಹೇಳಿ.
ಹ್ಮ್ ಹ್ಮ್
ತುಂಬಾ ಜನ ಬರ್ತಾರೆ ಇಲ್ಲಿ. ಅವಾಗ ಅವಾಗ ದೊಡ್ಡ ದೊಡ್ಡ ಪೂಜೆಗಳು ಮಾಡ್ತಾರೆ ಸರ್. ಇದು ಒಳ್ಳೆ ದೇವ್ರಿದು. ಇದು ಇದಕ್ಕೆ ಎಷ್ಟು ವರ್ಷ ಆಗಿದೆ ಹೇಳ, ಇದೆಲ್ಲ
ನೋಡ್ತಾ ನನ್ನ ಮಗನ್
ಈ ಮರಕ್ಕೆ
ಹೋಗಿದೆ
ನೋಡಿ, ಇಲ್ಲಿ ಹಿಂಗ ಹಿಂಗ್ ಬನ್ನಿ.
ನಿಮ್ ಹ್ಮ್ ಹ್ಮ್
ಸ್ವಲ್ಪ. ಒಂದ್ ಇಷ್ಟ್ರಲ್ಲಿ ನಿಂತಿಲ್ಲ ಸರ್
ಈ ಮರ ನೋಡಿ ಇಲ್ಲಿ.
ಹ್ಮ್
ಆ ಮರ.
ನೋಡಿ ಸರ್, ಇಲ್ಲಿ ತಿಂದಿರೋದು ಒಳಗೆ.
ಹ್ಮ್ ಒಳಗೆ ಎಲ್ಲ ತಿಂದೋಗಿದೆ. ಹಾ,
ಹಾ, ಇಲ್ಲಿಂದ ಫುಲ್ಲು.
ಅಲ್ಲಿ ಗಂಟ ತಿಂದೋಗಿದೆ.
ಹಾ.
ತುಂಬಾ ದೊಡ್ಡ ತುಂಬಾ ದೊಡ್ಡ ಮರ.
ದೊಡ್ಡಿದೆ ಮರ, ಗಾಳಿ ಬಂದಾಗಿಂದ ಇದಕ್ಕೆ.
ವೀಕ್ಷಕರೇ, ಸುಮಲತಮ್ಮ ಹೇಳಿದರೆ ನಮ್ಮ ಗಾಂಧಿನಗರದ ಚೆನ್ನಯ್ಯ ಅವರನ್ನ ಒಂದು ಇಂಟರ್ವ್ಯೂ ಮಾಡಿ ಅವ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಜನಗಳಿಗೆ ಅಂತ. ಮುಂದಿನ ದಿನಗಳಲ್ಲಿ ಆ ಕೆಲಸ ಮಾಡೋಣ. ವೀಕ್ಷಕರೇ, ಜಡೆ ಮುನೇಶ್ವರನ ಸ್ವಾಮಿ ದೇವಾಲಯ ದರ್ಶನ ಪಡೆದ ನಿಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.